ನಮಸ್ಕಾರ, ನಾನು ಚಂದ್ರಶೇಖರ್ ಬಾಪಟ್, ಮೂಲ ನಂದು ಶೃಂಗೇರಿ. ಈಗ ನನ್ನ ವ್ಯವಸಾಯದಿಂದ ನಾನು ಪುಣೆನಲ್ಲಿ ಇರ್ತಾ ಇದ್ದೀನಿ. ಹಿಂದಿನ ಕುಲ ಸಮ್ಮೇಳನ, ಬಾಪಟ್ ಕುಲ ಸಮ್ಮೇಳನದಲ್ಲಿ ನಾನು ಅಟೆಂಡ್ ಮಾಡಿದ್ದೆ. ಅವಾಗಲೇ ಡಿಸೈಡ್ ಮಾಡಿದೆ, ಪ್ರತ್ಯೇಕ ಕುಲ ಸಮ್ಮೇಳನ ಯಾವಾಗಲೂ ಆಗುತ್ತೆ, ಆ ಕುಲ ಸಮ್ಮೇಳನದಲ್ಲಿ ನಾನು ಅಟೆಂಡ್ ಮಾಡಬೇಕು ಅಂತೇಳಿ. ಈ ದೃಷ್ಟಿಯಿಂದ ನಾನು ಈ ಕುಲ ಸಮ್ಮೇಳನ ಕೂಡ ಅಟೆಂಡ್ ಮಾಡ್ತಾ ಇದ್ದೀನಿ. ಪುಣೆದಿಂದ ನಾವು ಹೊರಟಿವಿ ಬೆಳಿಗ್ಗೆ. ಬಹಳ ಚ ಬಹಳ ಉತ್ತಮ ರೀತಿ ಅರೇಂಜ್ಮೆಂಟ್ ಆಗಿದೆ. ಹಿಂದಿನ ಕುಲ ಸಮ್ಮೇಳನ ಬಹಳ ಸುಂದರವಾಗಿತ್ತು. ಸುಮಾರು ಆ, ಮ್, ಜನಗಳ ಪರಿಚಯ ಆಯಿತು. ಅದೇ ದೃಷ್ಟಿಕೋನದಲ್ಲಿ ನಾನು ಈ ವರ್ಷ ಈ ಸಮ್ಮೇಳನ ಕೂಡ ಅಟೆಂಡ್ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಬಂದೆ. ಅದೇ ಅಪೇಕ್ಷೆ ಇಟ್ಕೊಂಡು ಈ ಕುಲ ಸಮ್ಮೇಳನ ನಾನು ಅಟೆಂಡ್ ಮಾಡ್ತಾ ಇದ್ದೀನಿ. ಹಾಗೂ ಈ ಕುಲ ಸಮ್ಮೇಳನದಲ್ಲಿ ಬಹಳಷ್ಟು ಜನರ ಸಂಪರ್ಕ ಆಗತ್ತೆ. ಹಾಗೂ ಆ ಸಂಪರ್ಕವನ್ನು ಆ, ಉಪಯೋಗಪಡಿಸಿ ಕರ್ನಾಟಕದಲ್ಲಿರತಕ್ಕಂಥ ಎಲ್ಲ ಬ್ರಾಹ್ಮಣ ಬಾ- ಬಾಪಟ್ ಕುಟುಂಬವನ್ನು ಏಕತ್ರಿತ ಮಾಡಿ ಮುಂದಿನ ಕುಲ ಸಮ್ಮೇಳನ ಬೆಂಗಳೂರು ಅಥವಾ ಬೆಳಗಾವಿನಲ್ಲಿ ಮಾಡಬೇಕಂತ ನಮ್ಮ ಇಚ್ಛೆ ಇದೆ. ಅದಕ್ಕೆ ಎಲ್ಲ ಬಾಪಟ್ ಕುಲ ಬಾಪಟ್ ಕುಟುಂಬದವರು ಸರ್ವ ಸರ್ವ ರೀತಿಯ ಸಹಾಯ ಮಾಡಿ, ಆಮೇಲೆ ಬರೋ ಬರತಕ್ಕಂಥ ಮುಂದಿನ ಕುಲ ಸಮ್ಮೇಳನ ಕರ್ನಾಟಕದಲ್ಲಿ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಧನ್ಯವಾದ.